ರಾಜರಾಜ ರಮಾಂ ತ್ಯಜನ್ ತೃಣವದ್ರಮೇ ತೃಣವದ್ವನೇ ರಮಯೋ ಮುನೀಂ ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿ ಮೇ ಸದಾ. ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿ ಮೇ ಸದಾ. ಜನನೀಂ ಜಾನಕೀಂ ಪುರೇಂದಿರಾಂ ಪುರಾ ಇಂದಿರಾಂ ಅತಿಸುಂದರೀಂ ಜನಸ್ಯ ರಂಜಯನ್ ಭುವನಂ ಜಯನ್ ಸ್ವಗುಣೈಃ ನಯೈಃ ವಿನಯೈಃ ಅಪಿ. ಲೋಕಸುಂದರಿಯಾದ ಇಡೀ ಜಗತ್ತಿನಲ್ಲಿ ಚೆಲುವೆ ಅಂತನ್ನಿಸಿಕೊಳ್ಳುವ ಅವರಲ್ಲಿ ಹಿರಿಯಳಾದ ನಮ್ಮ
ಇಂದ್ರನ ಲೋಕವನ್ನು ಗೆಲ್ಲಬಹುದು.
ಅಮ್ಮ ಇಂದಿರಾದೇವಿ ವಿದೇಹನ ಮಗ ಮಗಳಾಗಿ ಸೀತೆಯಾಗಿ ಅವತರಿಸಿದಾಗ ಆಕೆಯನ್ನ ಸಂತೋಷಪಡಿಸಿದೆ.
ಆಮ್.
ರಂಜಯನ್ ಅವಳ ಆಶೋತ್ತರಗಳನ್ನು ಈಡೇರಿಸಿದೆ. ಕಾಡಿಗೆ ಬರ್ತೇನೆ ಎಂದಾಗ ಕರ್ಕೊಂಡು ಹೋದೆ. ಹನ್ನೊಂದು ಸಾವಿರ ವರ್ಷಗಳ ಕಾಲ ಸುಖವಾದ ರಾಣಿಯ ಬಾಳ್ವೆಯನ್ನ ನಡೆಸುವುದಕ್ಕೆ ಜೊತೆಯಾಗಿ ಇದ್ದೆ. ಹೀಗೆ ಆಕೆಯ ರಂಜನೆ ಅನನ್ಯವಾದದ್ದು. ನಿನ್ನ ಗುಣಗಳ ಮಹಿಮೆಯಿಂದ, ನಿನ್ನ ಬದುಕಿನ ನೀತಿಯಿಂದ, ನಿಯಮಗಳಿಂದ, ರಾಜ ಜವಾಬ್ದಾರಿ, ರಾಜನೀತಿಯನ್ನ ಪಾಲಿಸುವ ವಿಷಯ, ಹಿರಿಯರನ್ನ ಗೌರವಿಸುವ ಸಂಗತಿ, ಮಿತ್ರರನ್ನ ಆದರಿಸುವ ರೀತಿ, ಬಂಧುಗಳನ್ನ ಮೆಚ್ಚಿಸುವ ಕಲೆ, ಈ ಎಲ್ಲ ವಿನಯಗಳಿಂದ, ನಡೆಗಳಿಂದ ನೀನು ಸ್ವಗುಣೈಹಿ ನಯೈಹಿ ವಿನಯೈಹಿ ಜಯನ್ ಭುವನಂ ಜಯನ್, ಲೋಕದ ಜನರ ಎಲ್ಲರ ಮನಸ್ಸನ್ನು, ಸಜ್ಜನರ ಮನಸ್ಸನ್ನು ನೀನು ಕದ್ದೆ. ಆಮೇಲೆ ದುಷ್ಟ ಜನರು ಅಂತ ಯಾರ್ಯಾರಿದ್ರು ಅವರ ಅವರ ಆ ಕೈಯಿಂದ ಅನ್ಯಾಯ ಮಾಡುವುದನ್ನು ತಪ್ಪಿಸಿದೆ. ದುರ್ಜನರನ್ನ ಗೆದ್ದು ಭುವನಂ ಜಯನ್, ಎರಡೂ ರೀತಿ ಅಂತ ಅರ್ಥ ಅದು. ಭುವನ ಅಂತಂದ್ರೆ ಅಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಎರಡೂ ತರದ ಜನರನ್ನ ಗೆದ್ದು ಇಡೀ ಸಾಮ್ರಾಜ್ಯದ ಸಿರಿಯನ್ನು ತೃಣವತ್ ಹುಲ್ಲು ಎನ್ನುವಂತೆ ರಾಜರಾಜ ರಮಾಂ ಸಾಮ್ರಾಜ್ಯಲಕ್ಷ್ಮಿಯನ್ನ ಕಸದಂತೆ, ಕಸ ಅಂದ್ರೆ ಅದಕ್ಕೂ ಬೆಲೆ ಇದ್ದೇ ಇರುತ್ತೆ, ತ್ಯಜನ್ ದೂರೀಕರಿಸುತ್ತಾ ವನದಲ್ಲಿ ಅರಮನೆ.
ಕಾಡಿನಲ್ಲಿ ಓಡಾಡಿದೆ, ಮುನೀನ್ ಅರಮಯ ಮುನಿಗಳನ್ನು ಸಂತೋಷಪಡಿಸಿದೆ. ಓ ರಾಜರಾಜನಾದಂತಹ ರಾಜೇಶ್ವರನೇ, ನೀನು ಕೊನೆಗೆ ವನೇ ತ್ಯಜನ್, ಅದು ತ್ಯಜನ್ ಅನ್ನೋದು ಇನ್ನೊಂದು ರೀತಿಯಲ್ಲಿ ಅನ್ವಯ ಆಗುತ್ತೆ. ಆಕೆಯನ್ನ ಜನಾಪವಾದಕ್ಕೆ ಸಿಕ್ಕಿಸಬಾರ್ದು, ಮತ್ತೆ ಮತ್ತೆ ಅವಳನ್ನು ಅನ್ಬಾರ್ದು, ಅವಳನ್ನ ಅವರು ತಿದ್ದಿಕೊಳ್ಳುವ ಹಾಗಾಗಬೇಕು ಅಂತ ನೀನು ಅವಳನ್ನ ಕಾಡಿಗೆ ಕಳುಹಿಸಿದೆ. ಜನಾಪವಾದದ ನೆಪದಿಂದ ಸೀತೆಯ ದೋಷವನ್ನು ಕಳೆಯುವುದಕ್ಕಾಗಿ ಜನರಿಗೇನೆ ಅದರ ಪಶ್ಚಾತ್ತಾಪ ಉಂಟಾಗುವುದಕ್ಕೋಸ್ಕರ ವನೇ ತ್ಯಜನ್ ಕಾಡಿನಲ್ಲಿ ತ್ಯಾಗ ಮಾಡಿ, ಆಗ್ಲೂ ಅವಳ ಸಂತೋಷಕ್ಕೆ ಭಂಗ ಬರದಂತೆ ರಕ್ಷಿಸಿ ರಾಮನೆನಿಸಿ ರಮೆಯ ಅರಸನೇ ಆಗಿದ್ದು ನೀನು ಎಂದೂ ಆಕೆಯನ್ನು ದೂರ ಮಾಡಿದವನಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನನ್ನ ಮನಸ್ಸಿನಲ್ಲಿ ಎಂದಿಗೂ ನೀನು ರಮಿಸುತ್ತಿರು, ನನ್ನ ಮನ ನಿನ್ನಲ್ಲಿ ಯಾವಾಗಲೂ ನೆಲೆಗೊಳ್ಳಲಿ ಅಂತ ಒಟ್ಟು ಆ ಪದ್ಯದ ಸಾರ. ನಾಥ ಮೋಹಯತಾ ಖಲಾನ್ ಅಖಿಲಾನ್ ಸ್ತ್ವಯಾ ಖಲು ಮೈಥಿಲಿ ನೈವ ನೈವ ವಿಯೋಗಿನಿ ಗುರು ಯೋಗಿನಿ ಸ್ಥಿರ ಯೋಗಿನಿ ಉಜ್ಜಗಾವಿದಮಬ್ಜಭೂಷಪತೇನ ತೇ ಕಥಯನ್ ಕಥಾಃ ರಾಮ ರಾಮ ರಮಾಪತೇ ರಮತಾಂ ಮನಸ್ತ್ವಯಿ ಮೇ ಸದಾ. ಓ ರಾಮಚಂದ್ರ ಒಡೆಯ ನಾಥ, ಮೋಹಯತಾ ಸೀತಾ ಅವಳು ನಿನ್ನಿಂದ ದೂರವಾಗಿ ಕಾಡಿಗೆ ಹೋದ್ಲು ಅಂತ ಲೋಕಕ್ಕೆ ನೀನು ಮೋಹಯತ ಖಲಾನ್ ಖಲಾನ್ ಮೋಹಯತ ಅಖಿಲಾನ್ ತ್ವಯಾ ಖಲು ಮೈಥಿಲಿ ಅಖಿಲಾನ್ ಖಲಾನ್ ಎಲ್ಲರ ದುಷ್ಟರನ್ನು ಕೂಡ ತ್ವಯಾ ನಿನ್ನಿಂದ ಮೋಹಯತ ಮೈಥಿಲಿ ತ್ಯಕ್ತ ಲೋಕದ ಜನರಿಗೆ ಒಂದು ಮೋಹ ಉಂಟಾಗುವುದಕ್ಕೋಸ್ಕರ ನೀನು ಸೀತೆಯನ್ನ ಬಿಟ್ಟು ಕಳುಹಿಸಿದೆ. ಅದು ಎರಡೂ ಅವಸ್ಥೆಯಲ್ಲೂ ಕೂಡ ರಾವಣನಿಗೂ ಸೀತೆಯ ಅದು ಅವನು ಒಬ್ಬ ಖಲ, ಅದರಿಂದಾಗಿ ಅವನಿಗೆ ಸಿಕ್ಕಿದ ಸೀತೆ ಅಲ್ವೇ ಅಲ್ಲ. ಅಲ್ಲೂ ನೀನು ನೀನು ಹತ್ತದ್ರಿಂದ ಲೋಕದಲ್ಲಿ ಹೌದು ಸೀತೆನೇ ಕಳೆದು ಹೋದ್ಲು ಅಂತ ರಾವಣನಿಗೂ ಕನ್ಫರ್ಮ್ ಆಗುವಂತೆ ಮಾಡಿದಿ. ಇಲ್ಲಿ ಉಳಿದವರಿಗೂ ಸುರಾಣಕರೆನ್ನುವಂತಹ ರಾಕ್ಷಸರಿಗೆ ಭಗವಂತನಿಂದ ಸೀತೆಯನ್ನು ದೂರ ಮಾಡಿದ್ರೆ ನಮಗೆ ಬೇಕಾದ ಸೌಖ್ಯ ಸಿಗುತ್ತೆ ಅನ್ನುವ ಮಾತನ್ನು ನಂಬಿಕೊಂಡು ಹೇಗೆ ಮಂಥರೆ ಮಾಡಿದ್ಲು, ರಾಜ್ಯದಿಂದ ದೂರ ಮಾಡಿದ್ರೆ ಅವಳಿಗೆ ಒಳ್ಳೇದಾಗತ್ತೆ ಅಂತ, ಹಾಗೆ ಇವರು ಕೂಡ ನಮ್ಗೆ ಒಳ್ಳೇದಾಗತ್ತೆ ಎನ್ನುವ ಅಪೇಕ್ಷೆಯನ್ನು ಇಟ್ಟುಕೊಂಡು ಮಾಡಿದ ಕೆಲಸಕ್ಕೆ ಸೀತೆ ದೂರ ಆದ್ಲು ಅಂತ ಅವರೆಲ್ಲ ಹೆಮ್ಮೆ ಪಡುವಂತೆ ಮಾಡಿದ. ವಸ್ತುತಃ ನೈವ ನೈವ ವಿಯೋಗಿನಿ ಗುರುಯೋಗಿ ಸ್ಥಿರ ಯೋಗಿನಿ, ಎಂದಿಗೂ ಇಲ್ಲ ಅವಳು ನಿನ್ನನ್ನು ಬಿಟ್ಟಿಲ್ಲ, ನಿರಂತರ ನಿನ್ನ ಜೊತೆಗೇ ಇದ್ದಾಳೆ, ನಿನ್ನ ನಿನ್ನನ್ನು ಅವಳು ಬಗೆಯಲ್ಲಿ ಮನಸ್ಸಿನಲ್ಲಿ ಪೂಜಿಸುವವಳು ನಿತ್ಯ ಅವಿಯೋಗಿನಿ. ಅವಳನ್ನ ದೇವರನ್ನ ಮತ್ತು ದೇವರ ಮಡದಿಯಾದ ರಮೆಯನ್ನ ದೂರವಾಯಿತು ಅಂತ ಚಿಂತಿಸುವವರಿಗೆ ಬದುಕಿನಲ್ಲಿ ಯಾವತ್ತೂ ಕೂಡ ಯಾವುದೂ ದಕ್ಕುದಿಲ್ಲ. ಯಾವ ಜೀವನದ ಸೌಖ್ಯವನ್ನು ಕೂಡ ಅವರು ಪಡೆಯುವುದಿಲ್ಲ, ಅವರಿಗೆ ಶಾಸ್ತ್ರಾರ್ಥಗಳು ಹೊಳೆಯುವುದಿಲ್ಲ. ಇದೆಲ್ಲ ಅದರ ಫಲ. ಸೀತೆಯನ್ನ ರಾಮಚಂದ್ರನಿಂದ ದೂರ ಅಂತ ಚಿಂತಿಸಿದ್ರೆ, ಸೀತೆ ಅಂದ್ರೆ ಶಬ್ದ, ರಾಮ ಅಂದ್ರೆ ಅರ್ಥ, ಶಬ್ದಾರ್ಥಗಳು ಒಟ್ಟಾಗುವುದು ಅನ್ನೋದು ಸೀತಾಕರಣ ಅಥವಾ ಸೀತಾ ಆ ರಾಮರ ಅನು ಅನ್ಯೋನ್ಯತೆ. ಯಾವಾಗ ಅದನ್ನ ಇಲ್ಲ ಅಂತ ಚಿಂತಿಸ್ತಾನೋ ಆವಾಗ ಅವನ ಬದುಕಿನಲ್ಲೂ ಆ ಅರ್ಥ, ಶಬ್ದಾರ್ಥಗಳು, ವೇದಾರ್ಥಗಳು, ಶಾಸ್ತ್ರಾರ್ಥಗಳು ಅಥವಾ ಸಿಂಪಲ್ ಆದ ಭಾಗವತ ಮೊದಲಾದ ಕಥೆಗಳ ಅರ್ಥವೂ ಕೂಡ ಅವರಿಗೆ ಹೊಳೆಯುವುದಿಲ್ಲ. ಅದು ದುಷ್ಟರಿಗೆ ಆ ಅರಿವು ಬೇಕಿಲ್ಲ ಅನ್ನುವ ಕಾರಣಕ್ಕೇನೆ ಭಗವಂತ ಆ ರೀತಿ ದೂರವಾದಂತೆ ಕಾಣಿಸಿಕೊಳ್ತಾನೆ. ಅವರ ಸಂಬಂಧಗಳ ನಡುವೆ ಹುಳಿ ಉಂಟಾಗುತ್ತೆ. ಸ್ಥಿರಯೋಗಿನಿ ಅಂತ ಚಿಂತಿಸಿದ್ರೆ ಸಂಬಂಧಗಳು ಗಟ್ಟಿಯಾಗುತ್ತೆ. ಗುರುಯೋಗಿನಿ ಅಂತ ಚಿಂತಿಸಿದ್ರೆ ದೇವರನ್ನ ಅವಳು ಗುರು ಅನ್ನುವ ಸ್ಥಾನದಲ್ಲಿಟ್ಟು ಪೂಜಿಸಿ ಎಂದೂ ಕೂಡ ಅವನ ಬಗ್ಗೆ ಅಸಮಾಧಾನ ತಾಳಿದವಳಲ್ಲ, ಮಾತಿಗೂ ಆಡಿದವಳಲ್ಲ. ಯಾಕೆಂದ್ರೆ ಎಂಥ ಸಂದರ್ಭದಲ್ಲೂ ಕೂಡ ಅವರು ಲೋಕದಲ್ಲಿ ಇಲ್ಲಿಯ ತನಕದ ಸೃಷ್ಟಿಯ ಕಾರ್ಯದಿಂದ ಹಿಡಿದು ಪ್ರಳಯ ಕಾಲದ ತನಕವೂ ಕೂಡ ಪರಮಾತ್ಮನ ಕಾರ್ಯವನ್ನ ಒಂದಂಶದಲ್ಲಿಯೂ ಆಕೆ ಹಿಂದೆ ಸರಿಯದೆ ಮಾಡ್ತಾಳೆ. ಮತ್ತು ಭಗವಂತ ಅವಳನ್ನ ತನ್ನ ಕುಟುಂಬ ಪಾಲನ ತತ್ವವನ್ನ ತೋರಿಸಿ ತನಗೆ ಸ್ವತಃ ಯಾರಿಂದಲೂ ಸೌಖ್ಯವಿಲ್ಲದೆ ಇದ್ರೂ ಕೂಡ ಎಲ್ಲ ಕಡೆಯಲ್ಲೂ ತಾನು ಲಕ್ಷ್ಮೀನಾರಾಯಣ ಅಂತ ಗುರುತಿಸಿಕೊಳ್ಳಿಕ್ಕೆ ಇಷ್ಟಪಡ್ತಾನೆ. ಇದು ಅವರ ನೈವ ನೈವ ವಿಯೋಗಿನಿ ಎಂದು ಅವರು ಬೇರೆ ಆಗುವವರಲ್ಲ. ಅವರಲ್ಲಿ ಒಳ್ಳೆಯ ಗುರುತ್ವ ಭಾವದಿಂದ ಯೋಗ ಹೊಂದಿ ಹೊಂದಿ ಹೊಂದಿರುವವಳು, ಸ್ಥಿರ ಭಗವಂತನಲ್ಲಿ ಯಾವತ್ತು ಸ್ಥಿರವಾದ ಸಂಪತ್ತಿನ ತಾಣ ಅಂತ ಭಾವಿಸಿ ಅವನಿಗೆ ಶರಣಾದವಳು. ಎಲ್ಲ ಉಜ್ಜಗಾವಿದ ಮಬ್ಜಭೂಷಪಥೇನ ತೇ ಕಥಯನ್ ಕಥಾ, ಇದೆಲ್ಲ ದುರ್ಜನರ ಮೋಹಕ್ಕಾಗಿ ನೀನು ನಡೆಸಿದ ಆಟ ಇದು, ಲೀಲೆ ಇದು. ಈ ಬಗೆಯ ನಿನ್ನ ಸರಿಯಾದ ಚರಿತ್ರೆಯನ್ನ ಉಜ್ಜಗಾದ ಚತುರ್ಮುಖ ಹೇಳಿದ. ಹೇಗೆ ಅಂದ್ರೆ ಅಬ್ಜಭೂಹು ಉಜ್ಜಗಾದ. ಅಬ್ಜಭೂಹು ಅಂದ್ರೆ ಅಬ್ಜ ಅಂದ್ರೆ ಕಮಲ, ಕಮಲವೇ ಶರೀರವಾಗಿ, ಹದಿನಾಲ್ಕು ಲೋಕಗಳೇ ಶರೀರವಾಗಿದ್ದ ಚತುರ್ಮುಖ ತೇ ಕಥಾ ತೇ ಕಥಾಹ ಕಥಯನ್ ಶಪಥೇನ ಕಥಯನ್ ಉಜ್ಜಗಾದ, ಆಣೆ ಇಟ್ಟಾಡಿದಂತೆ. ಪರಮಾತ್ಮ ಯಾವತ್ತೂ ಕೂಡ ಸೀತೆಯಿಂದ ಬೇರೆ ಆಗಿಲ್ಲ, ರಮೆಯಿಂದ ಬೇರೆ ಆಗಿಲ್ಲ. ಈ ಚರಿತ್ರೆಯನ್ನ ನಿರಂತರವಾಗಿ ಹನುಮಂತನು ಕಿಂಪುರುಷ ಖಂಡದಲ್ಲಿ ರಾಮಚರಿತವನ್ನು ಹೇಳ್ತಿರ್ತಾನೆ. ಚತುರ್ಮುಖನಿಗೂ ರಾಮನ ಕಥೆ ಅಂದ್ರೆ ಬಹಳ ಇಷ್ಟ. ಮೋಕ್ಷಕ್ಕೆ ಹೋದ್ಮೇಲೂ ಅವರು ರಾಮಕಥೆಯನ್ನು ಹೇಳ್ತಿರ್ತಾರೆ ಅಂತ ಬೇರೆ ಕಡೆ ವರ್ಣನೆ ಬರುತ್ತೆ. ಅಂಥ ಚತುರ್ಮುಖನ ಎರಡು ಕೈಗಳನ್ನ ಎತ್ತಿದ ಶಪಥದ ಶಪಥದ ರೀತಿ ಅಂದ್ರೆ ಎರಡು ಕೈಗಳನ್ನ ಆಕಾಶಕ್ಕೆ ಎತ್ತಿ ಅದಕ್ಕೆ ಉಜ್ಜಗಾದ ಅಂತ ಶಬ್ದ. ಉಜ್ಜಗಾದ ಅಂತಂದ್ರೆ ಉತ್ ಉತ್ಕರ್ಷವಾದ ಸ್ಥಿತಿಯಲ್ಲಿ ಭಗವಂತ ಎಂದಿಗೂ ಕೂಡ ಆ ಸ್ಥಿತಿಯಿಂದ ಕೆಳಕ್ಕೆ ಜಾರುವುದಿಲ್ಲ ಅನ್ನೋದನ್ನ ಎರಡು ತೋಳುಗಳನ್ನು ಎತ್ತಿ ಘೋಷಣೆ ಮಾಡ್ತಿದ್ದಾನಂತೆ. ಸೀತಾ ಎಂದಿಗೂ ಕೂಡ ರಾಮನಿಂದ ಪರಿತ್ಯಕ್ತಳಲ್ಲ, ಸೀತೆ ಎಂದೂ ಕೂಡ ರಾಮನನ್ನ ಬಿಟ್ಟು ಇಲ್ಲ. ಅವರಿಬ್ಬರ ಸಂಬಂಧ ಅನ್ನೋದು ಅನಾದಿ ನಿತ್ಯ, ಅದು ಸ್ಥಿರ, ಅದು ಗುರು ಸ್ಥಾನದಲ್ಲಿರುವಂತಹ ಸಂಬಂಧ ಅಂತ ಹೀಗೆ ರಾಮನ ಚರಿತ್ರೆಯನ್ನು ಬಣ್ಣಿಸುವಾಗಲೆಲ್ಲ ಚತುರ್ಮುಖ ಆಣೆ ಇಟ್ಟಾಡಿ ಈ ಮಾತನ್ನ ಮತ್ತೆ ಮತ್ತೆ ಲೋಕದಲ್ಲಿ ಘೋಷಣೆ ಮಾಡಿದ್ದಾನೆ. ಅಂತಹ ರಾಮಚಂದ್ರ, ಅಂತಹ ರಮೆಯ ರಸ ನಮ್ಮ ಮುಂದೆ ನೆಲೆಗೊಂಡು ನಮ್ಮ ಮನಸ್ಸು ಅದರಲ್ಲಿ ತೊಡಗುವಂತಾಗಲಿ ಅಂತ ಹೀಗೆ ಆ ಪದ್ಯದಲ್ಲಿ ಪ್ರಾರ್ಥಿಸಿದ್ದಾರೆ. ಮತ್ತೆ ಕೆಲವು ಕಥೆಗಳ ಸಾಲು ಮುಂದಿನ ಪದ್ಯಗಳಲ್ಲಿ ಬಂದಿದೆ. ನಾಳೆ ಅದರ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.